ಹಾಯ್ ಫ್ರೆಂಡ್ಸ್, ಇತ್ತೀಚೆಗೆ ನಾನು ಯಾವುದೇ ರೀತಿಯ ಶಾರ್ಟ್ಸ್ ಆಗಲಿ ಅಥವಾ ಲಾಂಗ್ ವೀಡಿಯೋಸ್ ಆಗಲಿ ಹಾಕೋಕ್ಕಾಗ್ತಾಯಿಲ್ಲ. ರೀಸನ್ ಏನಪ್ಪ ಅಂತಂದರೆ ಬೇಕ್ರಿಗೆ ಹೋಗ್ತಾ ಇರೋದ್ರಿಂದ, ನನ್ನ ತಮ್ಮ ಬೇಕ್ರಿ ಓಪನ್ ಮಾಡಿದ್ದಾನಲ್ವ, ಅದನ್ನು ನೋಡ್ಕೊಳ್ಳೋದಕ್ಕೆ ಹೋಗೋದ್ರಿಂದ ನನಗೆ ಯಾವುದೇ ರೀತಿಯ ವೀಡಿಯೋಸ್ ಮಾಡೋದಕ್ಕೆ ಟೈಮ್ ಇಲ್ಲ. ಹಾಗಾಗಿ ಅಟ್ಲೀಸ್ಟ್ ಮಿನಿ ಲಾಗಾದರೂ ಇನ್ನು ಮುಂದೆ ಹಾಕೋಣ ಅಂತೇಳಿ ಟ್ರೈ ಮಾಡಿದೆ. ಇದು ಅಕ್ಷಯ ತೃತೀಯ ದಿನದ ಲಾಗ್. ಸಂಜೆ ಮಿನಿ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸಿದ್ದೆ. ಬಟ್ ಪೂಜೆಗೆ ದಿನ ಏನಾದರೂ ತೊಗೊಬರ್ಬೇಕು ಅಂತೇಳಿ ತುಳಸಿ ಗಿಡ ನಮ್ಮದು ಎಲ್ಲ ಹಾಳಾಗ್ಬಿಟ್ಟಿತ್ತು. ಹಾಗಾಗಿ ಒಂದು ಹೊಸ ತುಳಸಿ ಪಾಟ್ನ ತೊಗೊಬಂದೆ. ಕೃಷ್ಣ ತುಳಸಿ ಮತ್ತು ಶ್ರೀ ತುಳಸಿ ಎರಡೂ ಇರೋವಂಥದ್ದನ್ನು ತೊಗೊಬಂದೆ. ತುಂಬ ಗಾಳಿ ಇತ್ತು, ಯಾವುದೂ ನಿಲ್ತಾ ಇರಲಿಲ್ಲ, ಹಾರ ಹಾಕಿದ್ರೆ ಹಾಗೆ ಬಿದ್ದೋಗ್ತಿತ್ತು. ಹಾಗಾಗಿ ಸಿಂಪಲ್ಲಾಗಿ ಒಂದೊಂದು ಹೂವನ್ನ ಇಟ್ಬಿಟ್ಟು ಪೂಜೆನ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎಲ್ಲ ಕಳಸ ಎಲ್ಲ ಹೂಡಿ ಪೂಜೆ ಎಲ್ಲ ಮುಗಿಸೋಗಿದ್ದೆ. ಈಗ ಏನಾದರೂ ಫಸ್ಟ್ ಟೈಮು ನಾನು ಯಾವಾಗಲೂ ಬಸವನ ಜಯಂತಿಯಲ್ಲಿ ಅಮ್ಮ ಊರಲ್ಲಿ ಅಥವಾ ಅತ್ತೆ ಊರಲ್ಲಿ ಬೇರೆ ಕಡೆಯೇ ಇರ್ತಾಯಿದ್ದೆ. ಫಸ್ಟ್ ಟೈಮ್ ಮನೇಲಿದ್ದೀನಿ ಅಂತೇಳ್ಬಿಟ್ಟು ಈ ಸಲ ಏನಾದರೂ ತೊಗೊಳ್ಳೋಣ ಅಂತೇಳಿ ಬೆಳ್ಳಿದು ಚಿನ್ನ ಏನೂ ತೊಗೊಳೋದಕ್ಕೆ ಹೋಗಲಿಲ್ಲ. ಫಸ್ಟ್ ಟೈಮ್ ತೊಗೊಳ್ತಾ ಇದ್ದೀನಿ, ಬೆಳ್ಳಿಲೇ ಏನಾದರೂ ತೊಗೊಳ್ಳೋಣ ಅಂತೇಳಿ. ಫಸ್ಟು ಉಪ್ಪನ್ನು ತಂದಿಟ್ಟು ಮತ್ತು ತುಳಸಿ ಗಿಡನ ತೊಗೊಬಂದು ಇದನ್ನು ನಾನು ಲಕ್ಷ್ಮೀ ವಿಗ್ರಹ ಮತ್ತು ಒಂದು ನನ್ನ ತಮ್ಮ ಮಗನಿಗೆ ಬೆಳ್ಳಿ ಕಡಗನ ತೊಗೊಬಂದೆ. ಫಸ್ಟು ಹಾಲಿಂದ ಅದನ್ನು ವಾಶ್ ಮಾಡಿಬಿಟ್ಟು ಆಮೇಲೆ ಪೂಜೆಗಿಡು ಅಂತೇಳಿದರು. ಹಾಗಾಗಿ ಅದನ್ನು ಹಾಲಾಕಿ ಸ್ವಲ್ಪ ತೊಳೆದ್ಬಿಟ್ಟು ನಂತರ ಪೂಜೆನ ಮಾಡ್ತಾಯಿದ್ದೀನಿ. ಯಾವತ್ತೂ ಅಷ್ಟೇ ವಿಗ್ರಹನ ದೊಡ್ಡದಾಗಿ ತೊಗೊಬಂದರೆ ಅದಕ್ಕೆ ಅಭಿಷೇಕನೆಲ್ಲ ಮಾಡಬೇಕಾಗುತ್ತೆ. ಹಾಗಾಗಿ ಅಭಿಷೇಕ ಅರ್ಚನೆ ಆ ಥರದ್ದು ಮಾಡ್ತಾ ಇರಬೇಕಾಗುತ್ತೆ. ಯಾವತ್ತೂ ನಮ್ಮ ಹೆಬ್ಬೆಟ್ಟಿಗಿಂತ ಸ್ವಲ್ಪ ಚಿಕ್ಕದಾಗಿರೋಂಥ ಮೂರ್ತಿನೇ ತಗೊಬರಬೇಕು ಮನೇಲಿ ಪೂಜೆ ಮಾಡೋದಾದರೆ. ಹಾಗೆ ಇವತ್ತು ತೊಗೊಬಂದಿರೋಂಥ ಬೆಳ್ಳಿ ವಿಗ್ರಹ ಮತ್ತು ಕಡಗ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ. ಅಲ್ಲ ಇನ್ನೇನೆಲ್ಲ ಮುಗೀತಲ್ವ ಸಂಜೆ ಮತ್ತೆ ನಾನು ಅಂಗಡಿಗೆ ಹೋಗಬೇಕಾಗಿತ್ತು. ಹಾಗಾಗಿ ದೀಪ ಹಚ್ಚಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಮತ್ತೆ ವಾಪಸ್ಸು ಅಂಗಡಿ ಹತ್ರ ಹೋದೆ. ಇದಾಗಿತ್ತು ಇವತ್ತಿನ ಮಿನಿ ಲಾಗು. ನಿಮಗೇನಾದರೂ ಇವತ್ತಿನ ಮಿನಿ ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫಾಲೋ ಮಾಡಿ ಫ್ರೆಂಡ್ಸ್.